ಎಲ್ಲರಿಗೂ ನಮಸ್ಕಾರ. lekhanabai uttarakarnataka vlogs ಸ್ವಾಗತ. ನಾ ಈಗ ಮೆಕ್ಕಿಕಾಯಿ ಪಲ್ಯ ಮಾಡಾಕ್ತೀನಿ. ಮೆಕ್ಕಿಕಾಯಿ ಪಲ್ಯ ಮಾಡಕ್ಕೆ ಕಾಲು ಕೆ ಜಿ ಮೆಕ್ಕಿಕಾಯಿ ತೊಗೊಂಡಿನಿ. ಈ ಥರ ಮೆಕ್ಕಿಕಾಯಿ ನಮ್ಮ ಸೈಡ್ ಸಿಗ್ತಾವ್ರಿ, ಇವು ಮಾರ್ಕೆಟ್ ಬಂದೇ ಇರ್ತಾವು. ಈಗ ಮೆಕ್ಕಿಕಾಯಿ ಬಾಜಿ ಮಾಡಕ್ಕೆ ಇವನ್ನ ಹುರ್ಕೋಬೇಕ್ರಿ. ಇವನ್ನ ಹಿಂಗೆ ಈ ಥರ ನಾನು ಹಿಂಗೆ ಸಣ್ಣ ಹಿಂಗೆ ಹುರ್ಕೋತೀನಿ. ಬಾಜಿ ಮಸ್ತ್ ಆಗೈತ್ರಿ ಇದು, ಆರೋಗ್ಯಕ್ಕೂ ತುಂಬ ಚಲೋ ಇದು. ಇದೇ ಥರ ಬದ್ನಿಕಾಯಿ ಟೈಪ್ ಹುರ್ಕೊಂಡೆ ನಾನು. ಇನ್ನು ಇದನ್ನ ಬಾಜಿ ಮಾಡಬೇಕು. ಇನ್ನು ಬಾಜಿ ಮಾಡೋನು ಬೀಜ ಎಲ್ಲ ಸ್ವಲ್ಪ ಬೀಜ ಅಂತ ಕಡ್ಯಾಕ್ತಾ ಇದ್ದೀನಿ. ಈಗ ಮೆಕ್ಕಿಕಾಯಿ ಬಾಜಿ ಮಾಡಕ್ಕೆ ಒಂದು ಬುಟ್ಟಿ ಇಟ್ಟನ್ರಿ. ಇನ್ನು ಎಣ್ಣೆ ಹಾಕ್ತೀನಿ. ಇದು ಬಾಜಿ ಮಸ್ತ್ ಆಕೈತ್ರಿ ಇದು. ಈಗ ಎಣ್ಣೆ ಕಾದೈತಿ, ಒಂದು ಚಮಚೆ ಜೀರಿಗೆ ಹಾಕ್ತೀನಿ ಇದಕ್ಕೆ. ಇವು ಸ್ವಲ್ಪ ಹುಳಿ ಇರ್ತಾವೆ, ಹುಳಿ ಇರೋದ್ರಿಂದ ಇದಕ್ಕೆ ನಾನು ಟೊಮೆಟೊ ಹಾಕೋದಿಲ್ಲ. ಈಗ ಉಳ್ಳಾಗಡ್ಡಿ ಅಂತ ತೊಗೊಂಡ್ಲೆ ಉಳ್ಳಾಗಡ್ಡಿ ಹಾಕ್ತನು. ಒಂದು ಉಳ್ಳಾಗಡ್ಡಿ ಹಚ್ಚಿಟ್ಕೊಂಡು ಸ್ವಲ್ಪ ಕರಿಬೇವು ತೊಗೊಂಡ್ಲೆ ಕರಿಬೇವು ಹಾಕ್ತಾನು. ಕರಿಬೇವು ಹಾಕಿ ಇದನ್ನ ಚಂದಂಗೆ ಉಳ್ಳಾಗಡ್ಡಿ ಫ್ರೈ ಆಗೋ ಮಟ್ಟ ಚಂದಂಗೆ ಕೈ ಆಡ್ಸ್ಬೇಕು ನಿಂಗೆ. ಈಗ ಮಸಾಲೆ ಖಾರ ತೊಗೊಂಡ್ರಲೆ ಒಂದು ಅರ್ಧ ಬಾಟ್ಲಿ ತೊಗೊಂಡು ಖಾರ ಹಾಕ್ತನು. ಭಾರಿ ಮಸ್ತ್ ಆಗೈತಿ ಇದು. ರೊಟ್ಟಿ ಚಪಾತಿ ಎಲ್ಲದ್ರಾಗೂ ತಿನ್ಬೋದು, ಶರೀರಕ್ಕೂ ಭಾಳ ಚಲೋ ಇದು. ಈಗ ಇದು ಎಲ್ಲ ಫ್ರೈ ಆಗೈತ್ರಿ. ಇನ್ನೇನು ಮೆಕ್ಕಿಕಾಯಿ ಹೆಚ್ಚಿಟ್ಕೊಂಡ್ರಲ್ಲ, ಮೆಕ್ಕಿಕಾಯಿ ಹಾಕ್ತೀನಿ. ಹಾಕಿ ಒಂದು ಹತ್ತು ನಿಮಿಷ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು, ಯಾಕಂದ್ರೆ ಇದು ಸ್ವಲ್ಪ ಬಿರುಸಿರ್ತೈತಿ. ಇದಕ್ಕೇನು ಟೊಮೆಟೊ ಹುಳಿ ಏನೂ ಹಾಕೋದು ಬೇಡ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ತೀನಿ. ನಮಗೆ ನೋಡ್ಕೊಂಡು ಹಾಕೋಬೇಕು, ಯಾಕಂದ್ರೆ ಮಸಾಲೆ ಖಾರ ಹಾಕಿರ್ತೀವಲ್ಲ, ಖಾರದಾಗ ನಾವು ಉಪ್ಪು ಹಾಕಿರ್ತೀವಿ. ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡ್ಸ್ಬೇಕು. ಇದು ಹಣ್ಣು ಆಗ್ಬೇಕ್ರಿ, ಹಣ್ಣು ಹೆಂಗೆ ಕುದಿಬೇಕು ಅಂದ್ರೆ ಟೇಸ್ಟ್ ಆಕೈತಿ ಇದು. ಈ ಬಾಟಲ್ಲೆ ಒಂದು ಬಾಟ್ಲ ನೀರು ಹಾಕ್ತೀನಿ, ಇದಕ್ಕೆ ಕುದಿಬೇಕು ಇದು. ಈಗ ಕೊತ್ತಂಬರಿ ತೊಗೊಂಡ್ಲೆ ಮ್ಯಾಗ ಕೊತ್ತಂಬರಿ ಹಾಕ್ತೀನಿ. ಈಗ ಒಂದು ಹತ್ತು ನಿಮಿಷ ಮುಚ್ಚಿಡೋಣ್ರಿ. ಈಗ ಹತ್ತು ನಿಮಿಷ ಆಗೈತ್ರಿ. ಈಗ ಮೆಕ್ಕಿಕಾಯಿ ಬಾಜಿ ಆಗೈತಿ ನೋಡ್ರಿ, ನೀರೆಲ್ಲ ಹಂಚೈತಿ, ಭಾರಿ ಮಸ್ತ್ ಆಗೈತಿ. ಇನ್ನು ಗ್ಯಾಸ್ ಬಂದ್ಮೇಲೆ ಇದನ್ನ ಕಡ್ಯಾಕ್ ತೊಗೊಂಡಿನ. ಇದನ್ನ ನಾನು ಒಂದು ಪ್ಲೇಟ್ ಇಟ್ಟಿದ್ದೀನಿ. ಬಾಜಿ ಮಸ್ತ್ ಆಗೈತಿ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣ್ತೈತಿ ಪಲ್ಯ. ರೊಟ್ಟಿ ಚಪಾತಿ ನೀವು ಅದ್ರಾಗ ಬೇಕಾದ್ರೆ ಹಚ್ಕೊಂಡು ತಿನ್ಬೋದು ಇದನ್ನ. ಈಗ ಮೆಕ್ಕಿಕಾಯಿ ಬಾಜಿ ರೆಡಿ ಆಗೈತ್ರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.